ವೀಕ್ಷಕರೇ ನಮಸ್ಕಾರ, Review_Kannadathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಎರಡನೇ ದಿನದಿಂದಲೇ ಡ್ರಾಮಾ ಶುರುವಾಗಿದೆ. ನಿನ್ನೆ ಎಲಿಮಿನೇಷನ್ ಶಾಕ್, ಇವತ್ತು ಭಾರೀ ಗಲಾಟೆ. ಏನಾಯಿತು ನೋಡೋಣ ಬನ್ನಿ ವೀಕ್ಷಕರೇ. ಫಸ್ಟ್ ಡೇನೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದಾರೆ. ಆಮೇಲೆ ಮನೆ ಸೈಲೆಂಟಾಗಿರುತ್ತೆ ಅಂತ ಅಂದ್ಕೊಂಡ್ರೆ ಇನ್ನೂ ದೊಡ್ಡ ಗಲಾಟೆನೇ ಶುರುವಾಗಿದೆ. ಅಶ್ವಿನಿ ಗೌಡ, ಗಿಲ್ಲಿ ನಟ ಮತ್ತು ಕಾವ್ಯ ಶೈವ ನಡುವೆ ಕಾಮಿಡಿ ವಿಷಯಕ್ಕೆ ಸ್ಟಾರ್ಟ್ ಆಗಿರೋ ವಿಚಾರ ಈಗ ಏಕವಚನ ಜಗಳವರೆಗೂ ಹೋಗಿದೆ. ಅಶ್ವಿನಿ ಗೌಡ ಹೇಳಿದ್ದಾರೆ, ನೀವೇನಾದರೂ ಗೌರವ ಕೊಟ್ಟರೆ ನಮಗೂ ಗೌರವ ಕೊಡೋಕ್ಕೆ ಸಿದ್ಧ, ಪರ್ಸ್ನಲ್ ಆಗಿ ತಗೋಬೇಡಿ ಅಂತ. ಅದಕ್ಕೆ ಇಮಿಡಿಯೇಟಾಗಿ ಗಿಲ್ಲಿ ನಟ ಕೌಂಟ್ರ್ ಕೊಟ್ಟಿದ್ದಾರೆ, ಗೌರವ ಇದ್ದರೆ ನಾನು ಇಷ್ಟು ಮಾತಾಡ್ತೀನಿ, ಇಲ್ದಿದ್ದರೆ ಹೋಗೇ ಬಾರೆ ಅಂತಲೇ ಹೇಳ್ತಾ ಇದ್ದೆ ಅಂತ. ಇದಕ್ಕೆ ಅಶ್ವಿನಿ ಗೌಡ ತುಂಬ ಕೋಪ ಮಾಡಿಕೊಂಡು ಏಕವಚನ ನನ್ನ ಮೇಲೆ ಬೇಡ ಅಂತ ಕೂಗಾಡ್ತಿದ್ದಾರೆ. ಈ ಮಧ್ಯೆ ಕಾವ್ಯ ಅವರು ಎಂಟ್ರಿ ಕೊಟ್ಟು ಸುಮ್ಮನೆ ಕಿರ್ಚಿದ್ರೆ ಯಾರಿಗೂ ಭಯ ಆಗಲ್ಲ ಅಂತ ಹೇಳಿದ್ರು. ಹಿಂಗೆ ಮೂರು ಜನರ ಜಗಳ ದೊಡ್ಡದಾಗಿದೆ. ಉಳಿದ ಸ್ಪರ್ಧಿಗಳು ಕಂಪ್ಲೀಟ್ ಶಾಕ್ ಆಗಿದ್ದಾರೆ. ಮನೆ ವಾತಾವರಣನೇ ಫುಲ್ಲು ಟೆನ್ಷನ್ ಆಗಿದೆ. ಕೊನೆಗೆ ಅಶ್ವಿನಿ ಗೌಡ ಕ್ಲಿಯರಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಗೌರವ ಕೊಟ್ಟಾಗ ಮಾತ್ರ ಗೌರವ, ಮರ್ಯಾದೆ ಕೊಟ್ಟಾಗ ಮಾತ್ರ ಮರ್ಯಾದೆ ಸಿಗುತ್ತೆ ಅಂತ. ವೀಕ್ಷಕರೇ, ಇಂದಿನ ಬಿಗ್ ಬಾಸ್ ಎಪಿಸೋಡ್ ಹೈಲೈಟ್ ಏನಂತಂದರೆ ಅಶ್ವಿನಿ ಮತ್ತು ಗಿಲ್ಲಿ ನಡುವೆ ನಡೆದ ಗಲಾಟೆ. ನಿಮ್ಮ ಅಭಿಪ್ರಾಯದಲ್ಲಿ ತಪ್ಪು ಯಾರ್ದು? ಅಶ್ವಿನಿ ಅವ್ರದ್ದಾ ಅಥವಾ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರದ್ದಾ? ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Review_Kannadathi ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತಷ್ಟು ಅಪ್ಡೇಟ್ಗಳಿಗೋಸ್ಕರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.